ಕೊಪ್ಪಳ ನಗರದ ಲೋಕಸಭೆಯ ಅಭ್ಯರ್ಥಿಯಾದ ಕೆ ರಾಜಶೇಖರ್ ಇಟ್ನಾಳ್ ಅವರ ಪ್ರಚಾರವನ್ನ ಜನಪ್ರಿಯ ಶಾಸಕರಾದ ಕೆ ರಾಘವೇಂದ್ರ ಇಟ್ನಾಳ್ ಅವರ ನೇತೃತ್ವದಲ್ಲಿ ಒಂದು, ನಾಲ್ಕು, ಮೂರು ವಾರ್ಡ್ಗಳ ಪ್ರಚಾರವನ್ನ ಹಮಾಲರ ಕಾಲೋನಿಯಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಲೋಕಸಭೆ ಸದಸ್ಯರಾದ ಸಂಗಣ್ಣ ಕರಡಿ ಅವರು, ಮುಖ್ಯಮಂತ್ರಿಗಳ ವಿಶೇಷ ಸಲಹೆಗಾರರಾದ ಶಾಸಕರಾದ ಬಸವರಾಜ ರಾಯರೆಡ್ಡಿ, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದ ಎಚ್ ಆರ್ ಶ್ರೀನಾಥ್, ಅಂಬರೀಶ್ ಕರಡಿ, ಮಾಜಿ ನಗರಸಭೆ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಅಮ್ಜದ್ ಪಟೇಲ್, ಅಭ್ಯರ್ಥಿಗಳಾದ ಕೆ ರಾಜಶೇಖರ್ ಇಟ್ನಾಳ್ ಅವರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಪ್ರಸನ್ನ ಗಡಾದ, ನಗರಸಭೆ ಸದಸ್ಯರಾದ ಅಕ್ಬರ್ ಪಾಷಾ, ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೃಷ್ಣ ಗಲಿಬಿಲಿ, ನಗರ ಘಟಕ ಅಧ್ಯಕ್ಷರಾದ ಪಾಷಾ ಕಾಟನ್, ನಗರಸಭೆ ಸದಸ್ಯರಾದ ರಾಜಶೇಖರ್ ಆಳೂರು, ನಗರಸಭೆ ಸದಸ್ಯರಾದ ಮುತ್ತುರಾಜ್ ಕುಷ್ಟಗಿ, ಗುರುರಾಜ್ ಹಲ್ಗೇರಿ, ಪ್ರದೇಶ ಕಾಂಗ್ರೆಸ್ ಸಮಿತಿ ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ಜಯಲಕ್ಷ್ಮಿ ಪುತ್ರನಾಜ್ಯ, ಮಹಿಳಾ ಕಾಂಗ್ರೆಸ್ನ ಉಪಾಧ್ಯಕ್ಷರಾದ ಕಿಶೋರಿ, ತಾಲೂಕಾ ಬ್ಲಾಕ್ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದ ರೇಷ್ಮಾ, ಮಹಿಳಾ ಕಾಂಗ್ರೆಸ್ನ ಮುಖ್ಯಸ್ಥರು ಮತ್ತು ಗ್ಯಾರಂಟಿ ಮಹಿಳಾ ಅಧ್ಯಕ್ಷರಾದ ಜ್ಯೋತಿ ಗೊಂಡುಬಾಳು, ಕೆಎಂ ಸೈಯದ್, ವಿಆರ್ ಪಾಟೀಲ್, ವೀರಣ್ಣ ಗಾಣಿಗೇರ್, ಗವಿ ಸಿದ್ದಯ್ಯ ಗದಗನ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಪ್ರಚಾರ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂಥ ರಾಘವೇಂದ್ರ ಹಿಟ್ನಾಳ್ ಅವರೇ, ಸಂಸತ್ ಸದಸ್ಯರಾದಂಥ ಸಂಗಣ್ಣ ಕರಡಿಯವರೇ ಮತ್ತು ಮಾಜಿ ಎಂ ಎಲ್ ಸಿ ಆದಂಥ ಶ್ರೀನಾಥ್ ಅವರೇ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ನಾನು ಕರಿತೀನಿ. ಈ ದೊಡ್ಡನಗೌಡರ ಮೊನ್ನೆ ಒಂದು ಮಾತು ಹೇಳಿದ್ರೆ ಕುಷ್ಟಗಿ ಶಾಸಕರು, ಏನ್ ಮ- ಎರಡು ದಿನ ಆಗಿಲ್ಲ ಕರಡಿ ಸಂಗಣ್ಣವ್ರು ಕಾಂಗ್ರೆಸ್ ಪಾರ್ಟಿ ಸೇರಿದರೆ ಸಿದ್ದರಾಮಯ್ಯನ ಹೊಗಳ್ತಾರ ಅಂತ ಮಾತಾಡಿದಾರೆ. ಏನ್ ನೀವು ದೊಡ್ಡನಗೌಡರು ಪರ್ಮಿಷನ್ ತಗೋಬೇಕಾ? ನಾವು ಏನ್ ಬಾಡಿಗೆ ಗಿಡಿಗೆ ಐತನ ಕೇಳಬೇಕಾಗಿತ್ತು ಅಲ್ರಿ. ಒಬ್ಬ ಉತ್ತಮ ಆಡಳಿತ ಮಾಡ್ತಕ್ಕಂಥ ಒಬ್ಬ ನಾಯಕನನ್ನು ನಾವು ಸ್ಮರಿಸ್ಬೇಕಲ್ಲ. ಗ್ಯಾರಂಟಿ ಬಗ್ಗೆ ನಮ್ಮ ರಾಯರೆಡ್ಡಿ ಸಾಹೇಬರು ಮಾತಾಡ್ತಾರೆ. ಯಾಕಂದ್ರೆ ಒಂದೊಂದು ವಿಷಯಕ್ಕೂ ಅಷ್ಟೇ ಮಾತಾಡ್ಬಿಡೋಣ, ಸಮಯ ಬಹಳ ಇದೆ. ನಾವು ಮತ್ತು ಯಲಬುರ್ಗಾ ಕ್ಷೇತ್ರದ ಕಾರ್ಯಕ್ರಮಗಳನ್ನು ಕೂಡ ಕೊಟ್ಟಿದ್ದಾರೆ ಇವತ್ತು ನಮ್ಮ ರಾಯರೆಡ್ಡಿ ಸಾಹೇಬರು. ಹಾಗಾಗಿ ಇವತ್ತು ನಿಮ್ಮ ನಿಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾನೆ.
ಯುವ ನಾಯಕರು ಆಗಿರ್ತಕ್ಕಂಥ ಅಮರೇಶ್ ಕರಡಿ ಸರ್ ಅವರೇ ಮತ್ತು ನಮ್ಮ ನಗರ ಘಟಕದ ಅಧ್ಯಕ್ಷರು ಆಗಿರ್ತಕ್ಕಂಥ ಕಾಟನ್ ಪಾಷಾರವರೇ, ತಾಲೂಕಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಆಗಿರ್ತಕ್ಕಂಥ ಕೃಷ್ಣ ಗಲಿಬಿಲಿ ಅವರೇ, ನಮ್ಮ ನಗರ ನಗರಸಭೆ ಸದಸ್ಯರು ಆಗಿರ್ತಕ್ಕಂಥ ರಾಜಶೇಖರ್ ಅಡೂರ್ ಅವರೇ ಮತ್ತು ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಕೆ ಎಂ ಸೈಯದ್ ರವರೇ ಮತ್ತು ನಮ್ಮ ಶಿವ ರೆಡ್ಡಿರವರೇ ಮತ್ತು ನಮ್ಮ ಎಸ್ ಸಿ ಎಸ್ ಟಿ ಘಟಕದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಗಾಳಪ್ಪನವರೇ ಮತ್ತು ನಮ್ಮ ವೈಜುನಾಥ್ ಡ್ಯೂಟ್ರವರೇ, ಗದಗಿನ ಮಠ ಸ್ವಾಮೀಜಿ ಅವರೇ ಮತ್ತು ನಮ್ಮ ಸಮಾಜದ ಇನ್ನೂರ ನನ್ನ ಆತ್ಮೀಯ ಸೋದರಾಗಿರ್ತಕ್ಕಂಥ ಈರಣ್ಣ ಗಾಣಿಗೇರ್ರವರೇ ಮತ್ತು ನಮ್ಮ ಯಮನೂರ್ ನಾಯಕರವರೇ, ಯಾವತ್ತು ಇಲ್ಲಿ ನೆರೆದಿರ್ತಕ್ಕಂಥ ಒಂದನೇ ವಾರ್ಡು ಮತ್ತೆ ಮೂರನೇ ವಾರ್ಡ್, ನಾಲ್ಕನೇ ವಾರ್ಡಿನ ನಗರಸಭಾ ಸದಸ್ಯರುಗಳೇ, ಇಲ್ಲಿ ಬಂದಿರತಕ್ಕಂಥ ತಾಯಂದಿರೇ, ಕಾಂಗ್ರೆಸ್ ಪಕ್ಷದ ಎಲ್ಲ ಅಭಿಮಾನಿಗಳೇ, ಈಗ ತಾನೇ ಆಗಮಿಸಿರ್ತಕ್ಕಂಥ ನಗರಸಭೆಯ ಸದಸ್ಯರು ಆಗಿರ್ತಕ್ಕಂಥ ಮುತ್ತುರಾಜ್ ಕುಷ್ಟಗಿ ಅವರು ಮತ್ತೆ ಗುರುರಾಜ್ ಹಲ್ಗಿ ಹಲ್ಗೇರಿ ಅವರು ಮತ್ತೆ ಪ್ರಸನ್ನ ಗಡಾದವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಇವತ್ತು ಕಾರ್ಯಕ್ರಮ ಕೊಪ್ಪಳ ನಗರ ಪ್ರದೇಶದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಮೊದಲಿಗೆ ನಮ್ಮ ವಾರ್ಡಿನಿಂದ ಪ್ರಾರಂಭವಾಗಿರ್ತಕ್ಕಂಥದ್ದು ಮೂರು ಮತ್ತೆ ಒಂದು ಮತ್ತೆ ಮೂರು ನಾಲ್ಕನೇ ವಾರ್ಡಿಂದ. ಇವತ್ತು ಈಗಾಗಲೇ ಕಾಂಗ್ರೆಸ್ ಪಕ್ಷದ ಬಗ್ಗೆ ನಾನು ಹೆಚ್ಚಿಗೆ ಹೇಳಕ್ ಹೋಗಂಗಿಲ್ಲ. ಯಾಕೆಂತ ಹೇಳಿದ್ರೆ ಇವತ್ತು ಅನೇಕ ಹಿರಿಯರು ಮಾತಾಡಲಿದ್ದಾರೆ. ಇವತ್ತು ಈ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ತ್ಯಾಗ ಬಲಿದಾನವನ್ನು ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಈ ಕಾಂಗ್ರೆಸ್ ಪಕ್ಷ ಬ್ರಿಟಿಷರನ್ನು, ಬ್ರಿಟಿಷರ ಕಪಿಮುಷ್ಟಿಯಲ್ಲಿರ್ತಕ್ಕಂಥ ಭಾರತ ದೇಶವನ್ನು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥ ಪಕ್ಷವನ್ನು ಕೊಟ್ಟು ಮಹಾತ್ಮ ಗಾಂಧೀಜಿಯವರು, ಹಿರಿಯರಾಗಿರ್ತಕ್ಕಂಥ ಅನೇಕ ಸುಭಾಷ್ ಚಂದ್ರ ಬೋಸ್ರವರು, ಅನೇಕ ಮಹಾನರು ಇವತ್ತು ಆ ಪಕ್ಷವನ್ನು ಕೊಟ್ಟು ಅವರ ವಿರುದ್ಧ ಹೋರಾಡಿ ತ್ಯಾಗ ಬಲಿದಾನದ ಮುಖಾಂತರ ಇವತ್ತು ಬ್ರಿಟಿಷರನ್ನು ಈ ದೇಶದಿಂದ ಒದ್ದು ಓಡಿಸಿ ಸ್ವಾತಂತ್ರ್ಯವನ್ನು ಪಡೆದಿರ್ತಕ್ಕಂಥ ಅದು ಕಾಂಗ್ರೆಸ್ ಪಕ್ಷ ಅನ್ಲಿಕ್ಕೆ ನಾ ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಅನೇಕ ಜನ ಇವತ್ತು ತ್ಯಾಗ ಬಲಿದಾನವನ್ನು ಮಾಡಿರ್ತಕ್ಕಂಥ ಪಕ್ಷ. ಇವತ್ತು ಶ್ರೀಮತಿ ಇಂದಿರಾ ಗಾಂಧಿಯವರು ಈ ದೇಶಕ್ಕೆ ತಮ್ಮ ದೇಹವನ್ನು ಚಿತ್ರಿ ಚಿತ್ರಿಯನ್ನಾಗಿ ಮಾಡಿರ್ತಕ್ಕಂಥ ಇತಿಹಾಸ ತಮಗೆ ಗೊತ್ತಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಮ್ಮ ರಾಜೀವ್ ಗಾಂಧಿ ಅವರು ಕೂಡ ಈ ದೇಶಕ್ಕೆ ತ್ಯಾಗ.